ನಾನು ನನ್ನ ಹೆಸರು ಮೃದುಲಾ ಅಂತ, ಹುಬ್ಳಿನವಳು. ಇದೇ ನನ್ನ ಮೊದಲ ಪಿಕ್ಚರು. ಸೊ ನಾವೆಲ್ಲ ಶೂಟಿಂಗ್ ಸಂಡೂರಲ್ಲಿ, ಲಂಡನಲ್ಲೆಲ್ಲ ಮಾಡಿದೀವಿ ಹೇಳ್ದವ್ರು ಅವ್ರಿಗೆ. ನನ್ನ ಮೂವಿ ಟೀಮ್ ನನ್ಗೆ ತುಂಬಾ ಸಪೋರ್ಟ್ ಮಾಡಿ ಹೊಸಬರಿಗೆ ಆ, ಅವಕಾಶ ಕೊಟ್ಟಿರೋದ್ರಿಂದ ನನಗೆ ತುಂಬಾ ಆ, ಖುಷಿ ಇದೆ. ಆಮೇಲೆ ಎಲ್ಲ ದಾವಣಗೆರೆಯವರಿಗೆ ಏನ್ ಕೇಳ್ಕೊಳ್ತೀನಿ ಅಂತಂದ್ರೆ, ಉತ್ತರ ಕರ್ನಾಟಕನೋಳಾಗಿ ನಾನು ನನಗ್ ಸಪೋರ್ಟ್ ಮಾಡ್ರಿ, ನನ್ ಮೂವಿ ನೋಡ್ರಿ ಅಂತಂತಂದ ಕೇಳ್ಕೊಳ್ತೀನಿ ನಾನು. ಫೋರ್ಟೀನ್ ಫೆಬ್ರವರಿಗೆ ರಾಜು ಜೇಮ್ಸ್ ಬಾಂಡ್ ಬರ್ತಾ ಇದೆ, ಎಲ್ರೂ ಬಂದು ನನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ.
ಮತ್ತೆ ನಾವು ಟ್ರೈಲರ್ ನ ರಿಲೀಸ್ ಮಾಡಿದ್ವಿ, ಎಲ್ಲ ನೀವು ನೋಡಿದ್ವಿ ಅನ್ಕೊಂಡಿದೀನಿ. ಈಗ ನೋಡಿದ್ರು ಕೂಡ ಟ್ರೈಲರ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಎಲ್ಲಾ ಕಡೆಯಿಂದ ಒಳ್ಳೆ ಪ್ರಶಂಸೆ ಸಿಗ್ತಾ ಇದೆ. ಸೊ ಶೂಟಿಂಗು ಸಂಡೂರು ನಲ್ವತ್ತು ದಿವಸ ಸಂಡೂರು, ಬಳ್ಳಾರಿ ಸಂಡೂರಲ್ಲಿ ಮಾಡಿದ್ವಿ. ಇದು ಒಂದು ಗ್ರಾಮೀಣ ಭಾಗದಲ್ಲಿ ನಡೆಯೋ ಕಥೆ ಆಗಿರೋದ್ರಿಂದ ಅದು ಇಲ್ಲಿ ಸಂಡೂರು ಆ- ಆ- ಆ ಸರೌಂಡಿಂಗ್ ಅಲ್ಲಿ ನಡೆದಿರೋದು. ಅದಾದ್ಮೇಲೆ ಲಂಡನ್ ಅಲ್ಲಿ ಎರಡು ಸಾಂಗ್ ಮಾಡಿದ್ವಿ, ಮತ್ತೆ ಕೆಲವು ಸು- ಕೆಲವು ಪೋರ್ಷನ್ ಬೆಂಗಳೂರಲ್ಲಿ ಶೂಟ್ ಮಾಡಿದ್ವಿ. ಮಾಡಿ ಏಯ್ಟೀನ್ ಟ್ವೆಂಟಿ ಟ್ವೆಂಟಿ ಮಾಡಿದ್ರು. ಅದಾದ್ಮೇಲೆ ನಮ್ಗೆ ಇದಾಯ್ತು, ಕೆಲವು ಸ್- ಮತ್ತೆ ಮತ್ತೆ ಶೂಟಿಂಗ್ ಮಾಡಿ ಈಗ ರಿಲೀಸ್ ಮಾಡ್ತಾ ಇದ್ವಿ. ಕಾರಣ ಕೋವಿಡ್ ಅದರಿಂದ. ಸರ್, ಇದು ಏನಂದ್ರೆ ಒಂದು ಗ್ರಾಮೀಣ ಭಾಗ, ಈಗ ನಂತರದ ಎಲ್ಲಾ ಮಿಡಲ್ ಕ್ಲಾಸ್ ಬಡವರು ಎಲ್ಲಾ ಊರುಗಳಲ್ಲೂ ಹಳ್ಳಿಗಳಲ್ಲೂ ಇರ್ತಾನೆ. ಒಂದು ಈ ಗ್ರಾಮೀಣ ಭಾಗದಲ್ಲಿ ನನ್ನಂತ ಒಬ್ಬ ಯುವಕ ಅಂತ ಕಷ್ಟ, ಅವನಿಗೆ ಏನು ಕಷ್ಟ ಬರುತ್ತೆ, ಅವನ ಕಷ್ಟ ಪರಿಹಾರ ಮಾಡ್ಕೊಳಕ್ ಅವನ್ ಏನೇನ್ ಮಾಡ್ತಾನೆ, ಅದ್ರ ಮಧ್ಯೆ ಬರುವಂತ ಕ್ಯಾರೆಕ್ಟರ್ಗಳು, ಅವನ ಅಡಚಣೆಗಳನ್ನ ಹೇಗೆ ಅವನ ಅವನ ಜೀವನಕ್ಕೋಸ್ಕರ ಅವನಿಗೆ ಏನೋ ಒಂದು ಆಸೆ ಇರುತ್ತೆ, ಆ ಆ ಜೀವನಕ್ಕೋಸ್ಕರ ಅವನೇನ್ ಕಷ್ಟಗಳನ್ನ ಅನುಭವಿಸ್ತಾನೆ, ಅದರಿಂದ ಹೇಗೆ ಹೊರಗಡೆ ಬರ್ತೀವಿ ಬರ್ತಾನೆ ಅಂತ ಒಂದು ಕಥೆ ಅದ.